ನಾವು ಇವಾಗ ಪಿಲ್ಲರ್ ನಿಲ್ಸ್ಬೇಕು ಹಂಗ.
ಮಾಡ್ತಾ ಇದೀಯ, ದೇವ್ರ ಒಳ್ಳೇದಿರ್ಲಿ ಎಲ್ಲ.
ಇವಾಗ ಪೆಟ್ರೋಲ್ ಮಾತ್ರ ಹಾಕ್ಸಿರೋಣ. ಅದಕ್ಕೆ ನೋವೇನಂತ ನಮಗ್ ಗೊತ್ತು ಪಾಪ.
ನೋಡಿ ಸ್ವಾಮಿ, ನಾವಿರೋದು ಹೀಗೆ.
ಜಾಕಿಂಗ ಜಾಕಿಂಗ್ ಜಾಕಿಂಗ್ ಫುಲ್ ಚಳಿಲಿ ನಮ್ ಟೋಲ್ ಹತ್ರ ಟೀ ಕುಡಿಯೋಣ ಅಂತ ಬಂದಿದೀವಿ. ಐ ನಾನ್ ಚೆನ್ನಾಗಿ ಕಾಣ್ತೀರ ಅನ್ಕೊಂತೀನಿ. ಎಲ್ಲ ಕರ್ನಾಟಕ ಜನತೆಗೆ ಈ ನಿಮ್ಮ Vinay Kannadiga ಮಾಡುವ ನಮಸ್ಕಾರಗಳು. ಇವಾಗ ನಮ್ಮೂರಲ್ಲಿ ಮಂಟಪ ರೆಡಿ ಐತೈತೆ ಅಂತ ಹೇಳಿದ್ನಲ್ಲ, ಅಲ್ಲಿ ಸ್ವಲ್ಪ ಕೆಲಸ ಐತೆ ಅಂತ ಮಾಡೋಣ ಅಂತ ಬಂದಿದ್ದೀವಿ. ಹಂಗೇನೆ ನಾವು ಇವಾಗ ಪಿಲ್ಲರ್ ನಿಲ್ಸ್ಬೇಕು, ಹಂಗಾಗಿ ಸಪೋರ್ಟ್ಗೆ ಯಾರು ಇರಲಿಲ್ಲ ಅಂತ ನಾನು ಮತ್ತೆ ಮಂಜಣ್ಣ, ಹಂಗೆ ನಮ್ಮೂರ್ ಕುಮಾರಣ್ಣ, ಇನ್ನ ಸ್ವಲ್ಪ ಜನ ಅವರೇ, ನಮ್ಮೂರ್ ಜಯರಾಮಣ್ಣ, ಹಂಗೆ
ಅವಾಯ್ತಲ್ಲ.
ಅಲ್ಲಿ ಕೆಲಸ ಎಲ್ಲ ಮಾಡ್ತವ್ರೆ.
ಇದಾ
ಒಂದು ಎರಡು ಟೋಟಲ್ ಟೋಟಲ್ ಎಷ್ಟು ಪಿಲ್ಲರು?
ನಾರು.
ಹದಿನಾರು ಪಿಲ್ಲರ್ ಗೈಸ್. ಹಂಗೇನೆ ಅಲ್ಲಿ ನೋಡ್ರಿ ಸೊಂಪೆಲ್ಲ ರೆಡಿ ಆಗೈತೆ ಅಲ್ಲಿ.
ಹಂಗೆ ಇಲ್ಲ ಕಣಣ್ಣ.
ಏನು ಹೊಡಿತಾ ಇದ್ದೀರಾ?
ಹಾ ಎಷ್ಟಡಿ ಐತೆ ಸೊಂಪು?
ಯಾವನು ಗೊತ್ತಾ, ಯಾವನು ಗೊತ್ತ?
ಹಾ ಎಷ್ಟು ದಿನ ಆಗ್ಬೋದು ಎಲ್ಲ ಆಗವತ್ತಿಗೆ?
ಹಾಂ, ಹಸಿಟ್ಟಿದ್ರೆ ಆಯ್ತದೆ, ಹಸಿಟ್ಟೇ ಇಲ್ವಲ್ಲ.
ಇದೆಲ್ಲ ಆಗವತ್ತಿಗೆ ಎಷ್ಟು ತಿಂಗಳು ಆಗ್ಬೋದು? ಹಸಿಟ್ಟು ಇದ್ರಣ್ಣ, ಹಸಿಟ್ಟು ಬೇಗ ಬೇಗ ಬರ್ತದೆ ಹೇಳ್ರಿ, ತಲೆ ಕೆಡ್ಸ್ಕೊಬೇಡಿ. ಅಲ್ಲ ಎಷ್ಟು ಎಷ್ಟು ತಿಂಗ್ಳು ಆಗ್ಬೋದು ನಿಮ್ ಪ್ರಕಾರ? ದುಡ್ಡು ಇದ್ರು ಹಾ
ಎಲ್ಲಿ ಬೇಕಾದ್ರೆ ಹಸಿಟ್ಟಿದ್ರೆ ಆಯ್ತದೆ, ಹಸಿಟ್ಟೇ ಇಲ್ವಲ್ಲ, ನೀವೆಲ್ಲಿ ಕಿತ್ತೀರಾ?
ಹಂಗೆ
ಹಾಂ,
ಬಣ್ಣ ಏನು ಹೇಳ್ತಾನೆ ಇಲ್ಲ ಗಾಯ್ಸ್, ನಾನು ಕೇಳ್ತಾನೆ ಇದೀನಿ ಅವಾಗಿಂದ. ಮೂವತ್ತು ಲಕ್ಷ.
ಪ್ರೆಸ್ ಮಾಡಿ ಎಲ್ಲ ರೆಡಿ ಮಾಡೋದು, ತೂತೊತ್ತಿ ಗೋಡೆ ಹಾಕಿ ನಿಲ್ಸೋದು.
ಹಾ ಹ್ಮ್ ಗೈಸ್, ಜೆ ಸಿ ಪಿಲಿ ಕಲ್ನೆಲ್ಲ ಎತ್ತಿಸ್ಬಿಟ್ಟು, ಅಂದ್ರೆ ಇವಕ್ಕೆ ಪಿಲ್ಲರ್ಗೆಲ್ಲ ಹಾಕೋಬೇಕಲ್ಲ, ಹಂಗಾಗಿ ಕಲ್ನೆಲ್ಲ ಬೇರೆ ಬೇರೆ ಕಡೆ ಹಾಕ್ಸ್ತವ್ರೆ. ಇವೆಲ್ಲ ಕಲ್ಲು ಅವಾಗೆ ಒಡ್ಸಿದ ಗೈಸ್. ಹಂಗೆ ದೇವಸ್ಥಾನ ಜಾಗದಲ್ಲಿ ಕಲ್ಲಿತ್ತಲ್ಲ, ಹಂಗಾಗಿ ಅವನ್ನೆಲ್ಲ ಒಡ್ಸಿ ಇಲ್ಲಿ ಈ ತರ ಕಟ್ಸ್ಬೇಕು ಅಂತಾನೆ ಕಲ್ಲೆಲ್ಲ ಅಲ್ಲೆಲ್ಲ ಐತೆ ನೋಡ್ರಿ. ಅದೆಲ್ಲ ಇವಾಗ ಇದಕ್ಕಂತಾನೆ ಯೂಸ್ ಮಾಡ್ಕೊಂತ ಇರೋದು. ಹಾಯ್ ಅಣ್ಣ, ಏನ್ ಸಮಾಚಾರ? ಮಾತಾಡ್ಬೇಕು. ಅಯ್ಯೋ ಮಾತಾಡ.
ಏನು ಮಾತಾಡೋಣ, ಆಯ್ತು.
ಟಿಫನ್ ಆಯ್ತಾ? ಹಾಯ್ ಅಣ್ಣ.
ದೇವಸ್ಥಾನದ ಕೆಲಸ ಮಾಡ್ತಾ ಇದೀಯ, ದೇವ್ರ ಒಳ್ಳೇದಿರ್ಲಿ ಎಲ್ಲ.
ಸದಾ ಸದಾ ಒಳ್ಳೇದ್ ಮಾಡ್ತಾ ಇರ್ತಾನೆ.
ಎಲ್ಲಿ
ಬರ್ತದಾ?
ಎರಡು
ಬಂದಲ್ಲ ಅವಾಗ ಹಿಂಗ್ ಹಿಂಗ್ ಒಳಿಕಾರ ಒಳಗ್ ಸುರ್ಸಕತ್ರಿ ನೀವು ಮೂಲೆ.
ಓ ಮಿಸ್ ಮಿಸ್ ಆದ್ರೆ ಒಳಿಕೊಂಟೋಗಲ್ವಾ ಹಿಂಗ್ ಜೆ ಸಿ ಪಿ?
ಏನು ಹೋಯ್ತದೆ ಅವ್ನು ಇಲ್ಲ ಅಂತ ಹೋಯ್ತದೆ ಅಂತಾರೆ ಜೆ ಸಿ ಬಿ ಆ ಕಡೆ ನೋಡೋ ಅಂದ್ರೆ ಅದಕ್ಕೆ.
ಹಾ ಮಾತಾಡು.
ಖಂಡಿತ ಇವಾಗ ಇದು ಇದು ಆಳ ಇದು ಕಲ್ಪಿಟ್ಟು ಫುಲ್ಲು
ಹಾ ಎಲ್ಲ ಆಳ ನೋಡಿ ಎಷ್ಟಾಗ್ಲೈತೆ, ಸಖತ್ತಾಗಿ ತಗ್ಸಿದೀವಲ್ಲ.
ಇದೀವಿ.
ಹಾ
ಒಳಗಡೆ ಇಲ್ಲ, ಇದು ಹೆಚ್ಚು ಕಮ್ಮಿ
ಅದೇ ತಾನೇ ಇದೆಲ್ಲ ಒಳಿಕಾಗಕ್ಕೆ ತಾನೇ ಕಲ್ಲು ಹಾಕ್ಸ್ತಿರೋದು.
ಹಾ, ಎಲ್ಲ ಕಲ್ಲು ಒಳಕ್ ಹಾಕಕ್ಕೆ ಅಂತ.
ಹಾ
ಇವಾಗ ಪಿಲ್ಲರ್ನೆಲ್ಲ ಬಿಗಿ ಮಾಡ್ಕೋಬೇಕು.
ಹಾ
ಬಿಗಿ ಮಾಡ್ಕೊಂಡು ಇದು ಮಾಡ್ಕೋಬೇಕು.
ಹಂಗೆ
ಹ್ಮ್ ಟೈಟ್ ಬರ್ಬೇಕು.
ಇವಾಗ ತಾನೇ ಇವತ್ತು ಅಲ್ಲಿ ಕಾಂಕ್ರೀಟ್ ಹಾಕ್ಬೇಕಲ್ಲ, ಹಂಗಾಗಿ ಅವರೆಲ್ಲ ಬಂದವ್ರೆ. ಅವರಿಗೆ ಟಿಫನ್ ಮೂರ್ತಣ್ಣವ್ರ ಮನೇಲೆ ಮಾಡಿದ್ದು. ಅವ್ರಿಗೆಲ್ಲ ಊಟ ಬಡಿಸಾದ್ಮೇಲೆ ಎಲ್ಲರೂ ಊಟ ಮಾಡ್ಕೊಂಡು ಇವಾಗ ನಾವು ನಮ್ಮನೆ ಹತ್ರ ಹೋಗ್ತಾ ಇದೀವಿ. ಇವತ್ತು ಇದಿರೋದಕ್ಕೋಸ್ಕರ ಟ್ಯಾಕ್ಟ್ರಲ್ಲೇ ಫುಲ್ಲು ಅರ್ಧ ಲೋಡೆ ತರಿಸಿದೀವಿ ಸಿಮೆಂಟ್ನ. ಅಲ್ಲಿ ನೋಡ್ರಿ ಅಲ್ಲೈತೆ. ಇವಾಗ ಅವ್ರು ಟಿಫನ್ ಎಲ್ಲ ಮಾಡಿಸ್ಕೊಂಡಾದ್ಮೇಲೆ ಎರಡು ಟ್ಯಾಕ್ಟ್ರು ನೀರು ತರಿಸಿದೀವಿ. ಇವಾಗ ನಾವು ಸೀದಾ ನಾವು ನಾಷ್ಟ ಮಾಡಿಲ್ಲ, ಹಂಗಾಗಿ ನಮ್ಮನೆ ಹತ್ರ ಹೋಗ್ಬೇಕು. ಗಾಯ್ಸ್ ಇವಾಗ ನಾನು ರೆಡಿ ಆಗ್ಬಿಟ್ಟು ಎಲ್ಲಪ್ಪ ಹೋಗ್ತಾ ಇದ್ದೀನಿ ಅಂದ್ರೆ, ಇವತ್ತು ನಮ್ಮ ಸೀನಣ್ಣ ಅವರಲ್ಲ ಅವ್ರ ಮಗಂದು ನಾಮಕರಣ ಐತೆ, ಅಂದ್ರೆ ಅವ್ರ ಹೆಂಡತಿ ಊರಲ್ಲಿ. ಹಂಗಾಗಿ ನಾವು ನಮ್ಮ ಹುಡುಗರೆಲ್ಲ ರೆಡಿಯಾಗಿ ಸೀದಾ ಗಾಡೀಲಿ ಹೋಗೋಣ ಅನ್ಕೊಂಡಿದ್ದೀವಿ. ನಮ್ಮೂರಿಂದ ಅವ್ರಿಗೆ ಒಂದು ಇಲ್ಲ ಅಂದ್ರೆ ಒಂದು ಇಪ್ಪತ್ತೈದು ಕಿಲೋಮೀಟರ್ ಆಗ್ಬೋದು. ಇವಾಗ ರೆಡಿಯಾಗಿದ್ದೀವಿ ಗಾಯ್ಸ್, ಹೊರಡಬೇಕು. ಗಾಯ್ಸ್ ನಾನು ಇವಾಗ ಪುನಿ ಗಾಡೀಲಿ ಹೋಗ್ತಾ ಇದ್ದೀನಿ. ಹಂಗೆ ಮತ್ತೆ ದರ್ಶು ಮತ್ತೆ ಕೇಶು ದರ್ಶು ಮತ್ತೆ ಕೇಶವ ಇನ್ನೊಂದು ಗಾಡೀಲಿ ಹೋಯ್ತವ್ರೆ. ಇನ್ ಸ್ವಲ್ಪ ಎಡವಟ್ಟು ಗುರು, ಹಂಗಾಗಿ ಹೆಂಗ್ ಹೆಂಗ ಓಡಿಸ್ತಾನ ಗಾಡಿನ. ಯಾವಾಗಾರ ಗಾಡಿ ಎತ್ತಿದ್ರು ಸರಿ, ಈ ಮಗ ಪೆಟ್ರೋಲ್ ಮಾತ್ರ ಹಾಕ್ಸಿರಲ್ಲ. ಅವನ ಗಾಡಿಗೂ ಪೆಟ್ರೋಲ್ ಹಾಕ್ಸ್ಕೊಂಡು ಇವನ್ ಗಾಡಿಗೂ ಪೆಟ್ರೋಲ್ ಹಾಕ್ಸ್ಕೊಂಡು ಸೀದಾ ಇವಾಗ ಹೋಗ್ಬೇಕು ಗಾಯ್ಸ್. ಇಲ್ಲಿಂದ ಹೇಳದ್ನಲ್ಲ ಒಂದು ಇಪ್ಪತ್ತೈದು ಕಿಲೋಮೀಟರ್. ನಾನಾ ಹಾ ನೂರು ರೂಪಾಯ ಇವಾಗ ಹಾಕೊಂಡಿರ ಬೇಡ ಹಾಕೋಣ.
ಪೆಟ್ರೋಲ್ ನೂರು ರೂಪಾಯಿ ಕಾಸು ಕೊಡು, ನೂರು ರೂಪಾಯಿ ಪೆಟ್ರೋಲ್ ಕಾಸು ಕೊಡು. ಹ್ಮ್
ಗಾಯ್ಸ್ ಹಾಕ್ಸ್ತಾ ಇದೀವಿ ಪೆಟ್ರೋಲ್ ಇವಾಗ. ಏನ್ ಹೊಡ್ಸ್ಕೊತೀನೋ?
ಗಾಡಿಗೆ ಮಾತ್ರ ಹೊಡ್ಸ್ಕೊ, ನಿನ್ಗೆ ಹೊಡ್ಸ್ಕೋಬೇಡ.
ಯಾವ ಬಿಡು, ಆಮೇಲೆ ಹೊಡ್ಸುವಂತೆಲೋ ದರ್ಶು, ಹೊಡ್ಸುವಂತೆ ಬಿಡು.
ಇಲ್ಲ ಬಾಯಲ್ಲಿ ಊದ್ ಬಿಡು.
ಲೋ ಪೆಟ್ರೋಲ್ ಹಾಕ್ಬಿಡು, ಅಲ್ಲಿಗೆ ಹೋಗು ಅಣ್ಣ.
ಲೈ ನಿಮ್ಮ ಮೈನ್ ಪೆಟ್ರೋಲ್ ಹಾಕೋರಿಲ್ಲ ಕಣ.
ಇವಾಗ ಹಾಕ್ಬೇಕು,
ನೂರು ರೂಪಾಯಿಗೆ ಹಾಕ್ಬೇಕು. ನೂರ್ ನೂರು ರೂಪಾಯಿಗೆ ಹಾಕೋಣ ಸಾಕಣ.
ಜಾಸ್ತಿ ಹಾಕ್ಸಿದ್ರೆ ಪೆಟ್ರೋಲ್ ಕುಡ್ಕೊಬಿಡ್ತದೆ ಗಾಡಿ ಅಲ್ವೇನಾ?
ಪೆಟ್ರೋಲ್ ಐತೆ ಅಂತ ಗಾಡಿ ಎತ್ಕೊಂಡು ಐತಾರೆ.
ಓ ಹಂಗ
ಹ್ಮ್ ಅಲ್ಲ, ನೂರು ರೂಪಾಯಿಗೆ ಹಾಕು, ಸಾವಿರ ರೂಪಾಯಿಗೆಲ್ಲ ಹಾಕ್ಬೇಡ.
ಗೈಸ್ ನೂರು ರೂಪಾಯಿ ಹಾಕ್ಸ್ತಾನೆ, ಜಾಸ್ತಿ ಹಾಕಿದ್ರೆ ಪೆಟ್ರೋಲ್ ಗಾಡಿ ಬೇರೆ ಎತ್ಕೊಂಡೈತಾರೆ ಅಂತ. ಇವಾಗ ಅವ್ರು ನೋಡಿ ಏರ್ ಏರ್ ಹಾಕ್ಸ್ತಾರೆ ಗೈಸ್.
ಯಾರು ಇಲ್ಲ ಅಂತ
ಬೇಗ ಬೇಗ ಟೈಮ್ ಆಗ್ಬಿಡ್ತದೆ.
ಇದು ಒಂದ್ ಲೀಟ್ರ್ ಬರ್ಲಿಲ್ವಲ್ಲ.
ಅವ್ನಿಗೆ ಗಾಡಿ ಹಿಡ್ದಾದ್ಮೇಲೆ ಅವ್ನ ಬಾಯಿಗೆ ಒಂಚೂರು ಹಿಡಿಯೋಣ. ಏ ಹಿಡಿಯೋಣ, ಇರ್ಲಿ ಒಂಚೂರು.
ಓ ಡೈಲಿ ಉಸಿರಾಡ್ತಾ ಇರ್ತೀವಿ, ನಮ್ಗೇನ್ ಏರ್ ಹೊಟ್ಟು ಏರಿಲ್ಲ
ಅಲ್ಲ ಒಂಚೂರು ಯಾಕೋ ಏರ್ ಹೋಯ್ತೈತ್ ಕಣಣ್ಣ, ಹಂಗೆ ಕಾಣಿಸ್ತದ ನಮ್ಮ ಹುಡ್ಗಂಗೆ
ನಮ್ ಜೀವನದಲ್ಲಿ ಎಲ್ಲಾ ಕಡೆ ಹೋಯ್ತೈತೆ ಗುರು.
ಏರಾ.
ಹ್ಮ್
ಗೈಸ್ ಅವ್ರ ಗಾಡಿ ಅಲ್ಲಿ ಏರ್ ಹೊಡ್ಸ್ಕೊಂಡ್ ಆಯ್ತು ಹೋಗ್ತವ್ರೆ. ನಮ್ ಗಾಡಿ ಇವಾಗ ಹಿಡಿತೈತಿ ಬಣ್ಣ, ಹಿಡಿಸ್ಕೊಂಡ್ ನಾವು ಹೋಗ್ಬೇಕು ಗೈಸ್. ಕಡಿಮೆ ಆಗೈತ ಪುರಿ?
ಒಂದ್ ಪರ್ಸೆಂಟ್ ಜಾಸ್ತಿ ನೋಡ್ಬೇಡ ಅನ್ನಿಸುತ್ತೆ. ಏರ್ ಒಂದ್ ಬಾರ್ದು
ಹಾ ಅದೇ ಡಮ್ ಅನ್ಸ್ಬಿಡೋದು ಬಿಡು, ಏರೇ ಹೊಡ್ಸಂಗಿಲ್ಲ ಅವಾಗ.
ಹೊಸ ಟೈರ್ ಹಾಕ್ಸ್ಬೇಕು, ಅದಕ್ಕೂ ಕಾಸಿಲ್ಲ ಕಣ. ಹಾಕಿದ್ಯಲ್ಲ ಪಾಪ, ಅಲ್ಲಿ ಕಷ್ಟ ನೋಡಕ್ ಆಗ್ಲಿಲ್ಲ, ಅದಕ್ಕೆ ಕುಂತ್ಕೊಂಡ.
ಎಂಟಿಲ್ಲ ಕಿಲೋಮೀಟ್ರು. ಹಾ
ಅಯ್ಯೋ ಬಾತದ ನಾವು
ಯಾವ ಊರ್ ನೀವು? ಕಮಲಾಪುರ ಇದೆ ಅಲ್ಲಿ ಊರೊಳಗಡೆ ಅಲ್ಲ. ಹಾ ಇವಾಗ ಎಲ್ಲಿ ಹೋಗ್ತಾ ಇದ್ದೀರಾ? ಹಾ ಹಾ
ಒಂದ್ ಆಯಾ ಪೈಸಾ ಗಾಡಿ ಆದ್ರೆ ತಗೊಳ್ಳೋದಲ್ವ ತಾತ ನೀನು?
ಮಾಡಿದ್ದೆ.
ಹಾ ಎಲ್ಲಾರ್ದು ಒಂದೊಂದ್ ತರ ಬಂತು ಮಾಡ್ತದ. ಸರಿ ಸರಿ ತಾತ, ಬಾಯ್. ಹಾ ಗಾಯ್ಸ್, ಯಾರೋ ಒಬ್ರು ಹಿಂಗೆ ಅಡ್ಡ ಹಾಕಿದ್ರು. ನಾವು ಎಷ್ಟೊಂದ್ ಸತಿ ಎಷ್ಟೊಂದ್ ಸತಿ ಅಲ್ಲ, ಇವಾಗೂ ಅಷ್ಟೇ, ನಮ್ ಗಾಡಿ ಇಲ್ಲ ಅಂದ್ರೆ ಬೇರೆಯವ್ರ ಗಾಡಿನ ಅಡ್ಡ ಹಾಕೊಂಡೆ ಹೋಗೋದು. ಅದಕ್ಕೆ ಆ ನೋವೇನಂತ ನಮಗ್ ಗೊತ್ತು.
ನಾವು ಒಬ್ಬೊಬ್ರು ಗಾಡಿ ನಿಲ್ಲಿಸ್ತವ್ರೆ ನಮ್ಗೆ ಎಷ್ಟು ಇರ್ತದೆ ಗೊತ್ತಿರಲ್ಲ, ಅದಕ್ಕೆ ನಿಲ್ಸೋದು
ಆ ಹಂಗಾಗಿ ನಾವು ನಮ್ಗೆ ಯಾರು ಒಬ್ರು ಅಡ್ಡೆ ಹಾಕ್ತಾರೆ ಅಂದ್ರೆ ನಾವು ಸ್ಟಾಪ್ ಮಾಡೇ ಹೋಗೋದು. ಹಂಗಾಗಿ ಪಾಪ ನಮ್ ಪುಣೆ ಕುಣ್ಸ್ಕೊ ಬಂದ ಇಲ್ಲಿವರ್ಗ.
ನಮ್ ಗಾಡಿಲಿ ಮೂರ್ ಜನ ಇದ್ದಿದ್ರು ನಮ್ಮನ್ ಗಾಡಿ ನಿಲ್ಸವು.
ಆ
ಅಣ್ಣ ಜೈಡ್ ಬರೋಣ ಅಣ್ಣ.
ಗಾಯ್ಸ್, ಇವಾಗ ಹೋಗ್ತಾ ಇದೀವಿ ಗಾಯ್ಸ್. ಇನ್ನೊಂದ್ ಸ್ವಲ್ಪ ದೂರ ಅಲ್ಲ, ಇನ್ನೊಂದ್ ಸ್ವಲ್ಪ ದೂರ ಜಾಸ್ತಿ. ಗಾಯ್ಸ್, ಈ ರೂಟ್ ಮಾತ್ರ ಫುಲ್ ಮಸ್ತ್ ಐತೆ ಗುರು. ಹೆಂಗಂದ್ರೆ ನೋಡ್ರಿ, ನೆಕ್ಸ್ಟ್ ಲೆವೆಲ್ ಪ್ಲೇಸ್ ಅನ್ಕೊಳ್ರಿ. ಆ ಕಡೆ ಆ ಕಡೆ ಕೆರೆ ಐತೆ. ಲೋ, ನಮ್ ತಾಯಿನೇ ತಲೆ ನೋಡ್ಬಿಡ್ತೀನಿ ಹಿಂಗೆ. ಲೋ ಫಾರ್ ಮಂಗ್ ಮಂಗ್ ನಂಗ್ ಹೊಡ್ತಾನ್ ಗುರು. ನಮ್ ಬೀಜ ಎಲ್ಲ ಬಾಯಿ ಬರ್ತವೆ.
ಓಯ್
ಬರೀ ಇಂಥದೆಯಾ?
ಲೇ ಇಲ್ಲೇ ಇಳ್ಕೊಂಬಿಡ್ಲ ಸುಮ್ನೆ ಅದಕ್ಕೆ.
ಸುಮ್ನೆ ಕರೆಕ್ಟಾಗಿ ಓಡ್ಸಲಿ.
ಗಾಡಿ ನಿಲ್ಸ, ಇಲ್ಲೇ ನಿಲ್ಸ್ಬಿಡ, ಇಲ್ಲೇ ನಿಲ್ಸ್ಬಿಡ, ಕರ್ಕೊಂಡ್ಬಿಡ್ತೀನಿ ಅದಕ್ಕೆ.
ಲೋ, ಮಂಗ್ನಂಗ್ ಆಡ್ತಾನ್ ಕಂಡ್ಲ, ಹೆಂಗ್ ಬೇಕ್ ಹಂಗೆ. ಗಾಯ್ಸ್, ಇವ್ರು ಕರ್ಕ ಬರೋದಕ್ಕೆ ಇಷ್ಟ ತಕ್ಕ ಮಾಡೋರೆ. ಸುಮಾರು ಒಂದ್ ಮುಕ್ಕಾಲ್ ಗಂಟೆ ಬಂದಿದೀವಿ ನಾವು ಇಲ್ಲಿಗೆ ಬಂದು. ಆಲ್ರೆಡಿ ನಮ್ ಸೀನಣ್ಣ ಮದ್ವೆ ಆದಾಗ ಅಷ್ಟೇ ಬಂದಿದ್ದು, ನಂತರ ಇವಾಗ ಬಂದಿರೋದು ನಾಮಕರಣಕ್ಕೆ. ನಮ್ಮೂರ ಆಲೆ ಊಟ ಮಾಡ್ಕೊಂಡ್ ಕೈ ತೊಳ್ಕೊತಾರ ನೋಡ್ರಿ. ಬನ್ರಿ, ಇವಾಗ ನಾವ್ ಹೋಗೋಣ. ಬರಲಿ, ಆಲೆ ಊಟ ಆಯ್ತು.
ಈಗ ಬಂದ್ರ?
ಹಾ, ನಾವೇ ನಾಲ್ಕು ಜನ ನಾವೇ ನಾಲ್ಕು ಜನ ಬಂದು.
ಊಟ ಚೆನ್ನಾಗಿತ್ತ?
ನಾಲ್ಕು ಜನ ಬಂದ್ರ?
ಹ್ಮ್ ಮಾಮ, ಊಟ ಆಯ್ತು.
ಸರಿ ಬಾ ಹೋಗ್ರಿ.
ಅದಕ್ಕೆ ಹೇಳ್ತಾ ಇದೀನಿ, ವಿಡಿಯೋ ಮಾಡ್ತಾವನೆ ಅಂತ. ಊಟ ಕೈ ತೊಳೆದಾದ್ಮೇಲೆ.
ಅಜಯ್, ಊಟ ಎಲ್ಲ ಆಯ್ತು. ಆಲೆ ನಮ್ಮೂರಲ್ಲಿ ಊಟ ಮಾಡಿ ಕೈ ತೊಳ್ಕೊತವ್ರೆ. ನಾವ್ ಇವಾಗ ಬಂದಿದೀವಿ ತಾತ.
ಏ, ನಮ್ಮನ್ನ ಕರ್ಕೊಂಡ್ ನಡಿಲ್ಲ.
ಆ ಗಾಡಿಲಿ ಬಂದಿದೀವಲ್ಲ.
ನನ್ನ ಗಾಡಿಲೇ ಕರ್ಕೊಂಡ್ ನಡ್ರೆ.
ನಾವು ನಾಲ್ಕು ಜನ ಬಂದಿದೀವಿ ಎರಡು ಗಾಡಿಲಿ.
ನಾನು ಬಾ ಐದು.
ಆ, ಬಾ.
ನಾನೇ ಎಕ್ಸ್ಟ್ರಾ ಸೀಟ್ ಮಾಡ್ತೀನಿ.
ಏ ಬಾ.
ಕರ್ಕೊಂಬರಲ್ಲ.
ಗೈಸ್, ಎಲ್ಲ ಫೋಟೋ ತೆಗ್ಸ್ಕೊಂತವ್ರೆ.
ಒಂಥರ
ಏ ಪಾಪ, ಅಳ್ತೈತೆ ಅಳ್ತೈತೆ. ಆಲೆ ಪಾಪ, ಎಲ್ಲ ಫೋಟೋ ತೆಗ್ಸ್ಕೊಂಡಾಯ್ತು.
ಚೆನ್ನಾಗ್ ಹಾಕರ್ ಕಣ. ನಿನ್ಗೊಂದ್ ಹಾಕದ್ಲಪ್ಪನಿ ಚುಟ್ಟ.
ಅಯ್
ಆಗ್ತಾನೆ ಹಂಗಿದೆಲ್ಲ ಫೇಮಸ್.
ಅದಕ್ಕೆಲ್ಲ ಆಟದಲ್ಲಿ ಹೋದ್ರು.
ಪುಣೆ ಸುಣ್ಣ ಹಾಕೊಳೆ, ಎಲೆ ಎಲೆ ಸುಣ್ಣ ಹಾಕೊಳು.
ಇನ್ನೊಂದು ಆಟ ಇರ್ತದೆ. ಕುಮಾರಿ ಇರ್ಲಿ, ಕುಮಾರಿ ಇರ್ಲಿ ಪಾಪ, ಕುಮಾರಿ ಇರು ಇನ್ನಿದ್ದಾರು ಹೋಗು. ನಾವು ಆಟೋದವ್ರು ಬೇರೆ ಹೊಂಟತ್ತಾರೆ. ಕುಮಾರಿ ಇರು.
ಎಲ್ಲ ಹೋಗೋಣ ಅಂತ ಹೇಳಿ.
ಬರ್ರೋ, ನಮ್ಮೂರವ್ರು ಕಳ್ಸ್ಬಿಡ್ ಬರ್ನ.
ಒಳಗ್ ಹೋಗ ಕೀಲೆ
ಕೀ ಕೊಡೋಣ ಅಂತ ಏನೋ ಮುಯ್ಯಿ ಹಾಕ್ತೀಯ ಅನ್ಕೊಂಡಿಲ್ಲ. ಏನ್ ಸಮಾಚಾರ?
ಏನು
ಅವನು
ಹ ಏನ್
ಸ್ಮೈಲ್ ಪ್ಲೀಸ್.
ಮನೆಗ್ ಬಂದಾಗ ಮಾತಾಡ್ಕತಾನಂತ ಬರ್ರು.
ಇಲ್ಲಿ ಬಂದ್ ಇಲ್ಲಿ ಮಾತಾಡ್ಸಲ್ವಾ ನಮ್ನ?
ಮನೆಗ್ ಬಂದಾಗ ಮಾತಾಡ್ತೀನಿ ನೀನು.
ಆ ಏ ಮಾತಾಡೋ.
ಊರಿಗೆ ಊರಿಗೆ ಬರ್ತೀನಲ್ಲ.
ಈ ಹ್ಯಾಶ್ ಟ್ಯಾಗ್ ಹಾಕ್ಸ್ಬಿಟ್ಟಿದ್ಯಲ್ಲ ಇಲ್ಲಿ ಇಲ್ಲಿ ನೋಡಲಿ.
ಗಾಯ್ಸ್, ಇವಾಗ ಊಟ ಖಾಲಿ ಐತೆ ಅಂತ ಕುತ್ಕೋತಾ ಇದೀವಿ. ಓಯ್ ತೇಜು, ಓಯ್, ಅಯ್ಯೋ, ಓಯ್, ಇರೋ ಬರೋ ಬಲೂನ್ ಎಲ್ಲ ಹೊಡೆದಾಕ್ತಿದ್ಯಲ್ಲ.
ಡಬ್ ಡಬಲ್ ಅಂಟಿ ತಿಂದ ತಿಂದ ತಿನ್ನಿ ನೀವು ತಿನ್ನಿ.
ಅಭಿ ಅಭಿ ಹ್ಮ್
ಅಭಿ
ಇಲ್ಲ ರೂಮಲ್ಲ ಅವನ ಮಧ್ಯಾಹ್ನಕ್ಕೆ ನೀವು ರೂಮ್ ಕಳ್ಸ್ಬಿಟ್ಟಿದ್ದೀರಲ್ಲ.
ಇಲ್ಲ ಒಂದ್ ಕರ್ಕೊಂಬರ್ಲ ಕೈ ಇಕ್ಕು ಹಿಂಗ್. ಹಾ ಹಂಗಿಕ್ಕು.
ಇಕ್ಕ ಇಕ್ಕ ಇಕ್ಕ
ಬಲೂನ್ ಯಾಕೆ ಹೊಡೆದಾಕ್ತಿದ್ಯಾ? ಹಾ,
ಏ ಕಟಾಕ ಇಲ್ಲಿ, ಕಟಾಕ ಇಲ್ಲಿ,
ಕಟಕ್ ಕಟಕ್ ಕೈ ಕಾಲೆಲ್ಲ ಕಟಕ್.
ಕೈ ಕೊಡ ಇಲ್ಲಿ,
ಊರಿಗೆ ತಕೊಂಡೈತಿ ತಡಿ ನನ್ನ ಮಗನ ಅವನ್ನ.
ಕೈ ಕೊಡ ಇಲ್ಲಿ.
ಜೀ ಜೀ
ಕೈ ಬಿಡ್ರ, ಕೈ ಮುರ್ದಾಕಿಲ್ಲ ನಾವು.
ಹಾ ಕಾಲ್ ಕಾಲ್ ಕಟಾಕ್ಲ, ಹಾ ಕಾಲ್ ಕಟಾಕ್ಲ.
ಹಿಂಗ್ ತಗೊಳಪ್ಪ, ಹಿಂಗ್ ಕೈಯ. ಹಾ ಹಿಂಗೆ ಹಿಂಗ್ ಇಟ್ಕೋ.
ಏನ್ ಮಾಡ್ತಾವ್ರ ಇನ್ನ?
What is your name?
Balloon ಹೊಡಿತಾರಲ್ಲ, ಅಪ್ಪ ಬೈತದ ಕಣ, ಅಪ್ಪ ಬೈತದೆ. ಹಾ ಅಪ್ಪ ಬೈಯಲ್ವ ನಿಂಗೆ?
ನೋಡ್ಲ ದಸು ದಸು
ಬಲೂನ್ ಹೊಡೆದಾಕ್ತಾರೆ.
ಏಯ್ ಏನೋ ಮಾಡ್ತೀಯ ಬಿಡ. ಏಯ್ ಏಯ್ ಹಲೋ,
ಏ ಕಿತ್ಕ ಕಿತ್ಕಡೆ ಕಣ.
ಹಾಯ್, ಏನ್ ಹೆಸರು ನಿಂದು? ಕೃಷಿಕಾ. ಏನಾಗ್ಬೇಕು ಇವ್ನು ನಿಂಗೆ?
ಅಮ್ಮನು ಹ್ಞೂ ಕಣ.
ತಮ್ಮ ಅಲ್ಲ, ತಮ್ಮ ಅಲ್ಲ,
ಇನ್ನೇನು
ಫ್ರೆಂಡು. ಗೈಸ್ ನೋಡ್ರಿ, ಮತ್ತೆ ಹೋಗ್ತಾನೆ ಇವಾಗ, ಬಲೂನ್ ಹೊಡೆದಾಕ್ತಾನೆ ನೋಡಿ, ಹೋಯ್ತವನೆ ನೋಡ್ರಿ. ಹೋದ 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 ಅಲ್ಲಿ ನೋಡಿ, ಬಲೂನ್ ಹೊಡೆದಾಕ್ಬೇಡ ಹಂಗಂತೀರಾ?
ಯಾರ ಈ ಕಡೆ ಕುರುಪಾಕ್ಬಿಟ್ಟವ್ರಲ್ಲ ಹ್ಯಾಶ್ ಟ್ಯಾಗ್ಸು. ಅಯ್ಯೋ
ಏನ್ ಬೇಕೋ?
ಯಾರ್ಲ ಅದು ಹಂಗೆ ಎಳಿತಿದ್ಯಾ? ಹಾ ಏನ್ ತಿಂದೆ ಮಧ್ಯಾಹ್ನ?
ನಾವು ಮಧ್ಯಾಹ್ನ ಇನ್ನ ಮಾಡು.
ನಿಮ್ಗೇನ ಮಟನ್ ಗಿಟನ್ ಕೊಟ್ರೆ ಆಲೆ ಮುಚ್ಚಿ ಹೊತ್ತಿರುತ್ತೆ.
ಹ್ಞೂ ತಿಂದ ಲಾಕ್ಸ್ ಅಂತ ಯೂಟ್ಯೂಬ್ ಬಂದೇ Vinay Kannadiga ಅಂತ ಐತಲ್ಲ.
ಅವಾಗ್ಲೇ ಒಂದ್ಸತಿ
ನಿಮ್ಮ ಹೆಸರು?
ನನ್ನ ಹೆಸರು ಹೇಮಂತ್ ಅಂತ.
ಹೇಮಂತ್ ಅಂತ. ಗೈಸ್ ಫುಲ್ಲು ಫೋಟೋ ಶೂಟ್ ಎಲ್ಲ ಮಾಡಿರೋದು ನಮ್ಮ ಅಕ್ಕರದೆಲ್ಲ ಅವ್ರದೇನೆ.
ಕ್ಲಿಕ್ಸ್ ಅಂತ, ಕ್ಯೂಟ್ ಕ್ಲಿಕ್ಸ್ ಅಂತ.
ಹಾ ಹೌದಾ?
ಹಾಯ್.
ಫಂಕ್ಷನ್ ಅಲ್ಲಿ
ಫಂಕ್ಷನ್ ಏನ್ ಮಾಡ್ತಾರೆ? ವಿಶ್ ಮಾಡ್ತೀವಿ.
ಊಟ ಮಾಡ್ಬೇಕು ಕಣ
ಏ ಪಾಪ ವಿಶ್ ಮಾಡಿದ್ಮೇಲೆ ಮೂರುವರೆ ತಗೋಬೇಕು, ಮೂರ್ ಸಾವಿರ ತಗೋತಿದೀವಿ.
ಬ್ಯಾಕ್ ಗ್ರೌಂಡ್ ನೋಡೋ ಅಲ್ಲಿ ಹಿಂದೆ ಅದ್ ನೋಡ ಬ್ಯಾಕ್ ಗ್ರೌಂಡ್
ಇವೆಲ್ಲ ಇವೆಲ್ಲ ನೂರು ಕೋಟಿ ನಾಯಿಗಳೆಲ್ಲ ಇಲ್ಲೇ ಬಿದ್ದಿ ಬಿಟ್ಟಿದೀವಿ.
ಇವನೇ ಇಲ್ಲ. ಹಾ ಎಲ್ಲಿ?
ಇಲ್ಲೇ ನ್ಯಾಚುರಲ್ ಫುಡ್ ತಿನ್ಲಿ ಅಂತ ಬಿಟ್ಟಿದೀವಿ.
ಹೌದಾ?
ಎಲ್ಲಿ ಕರ್ದಿವ ನಿಮ್ನ ಇದಕ್ಕೆ
ಹಾ ಹೌದಾ?
ಸತೀಶ್ ಕ್ಯಾಡವಮ್ ಇನ್ನೂ ಬಂದಿಲ್ಲ.
ಟೇಪ್ ಕಟ್ ಮಾಡಕ್ಕೆ,
ಅವರು ಬರ್ತಾರಾ ಬಂದ್ಮೇಲೆ?
ಅವ್ರಿಗೆ ನೂರು ಕೋಟಿ ಕೊಟ್ಬಿಟ್ಟು ನಾಯಿ ಹಿಡ್ಕೊಂಡು ಹೋಗ್ಲಿ ಅಂತ ಕೊಡ್ತೀವಿ.
ಹಂಗಂದ್ರೆ ಎಷ್ಟು ಕೋಟಿ ಆಯ್ತದ ಅಲ್ಲಿ ಟೋಟಲ್?
ಟೋಟಲ್ ಐದು ಕೋಟಿ.
ಆಯ್ತು ಟ್ರಾವೆಲ್
ಇವನೊಬ್ಬನ್ ಕರ್ ಇವನೊಬ್ಬನ್
ಆಸ್ಟ್ರೇಲಿಯಾ.
ಇಲ್ಲ ನೀವೇ ಹೊಡಿತಾರ ಬೇರೆ ಹೊಡಿತಾರ?
ಆಯ್ ಇಷ್ಟೊಂದ್ ಬೇಗ?
ಜೂಮ್ ಜೂಮ್ ಹಾಕ ಇವಾಗ, ಜೂಮ್ ಹಾಕ, ಜೂಮ್ ಹಾಕ.
ಆ ಇಷ್ಟೊಂದ್ ಬೇಗ?
ಬನ್ನಿ ಊಟ ಕುತ್ಕೊಂಡ್ಬಿಡೋದ ಆಮೇಲೆ.
ರೂಟ್ ತಪ್ಪಿಸ್ಬಿಡ.
ನಮಸ್ಕಾರ
ಇವರು ಗಂಡು, ಇವ್ರು ಅರ್ಶದ್ ಗಂಡು.
ಚಿತ್ರಣ, ಇಷ್ಟೊಂದ್ ಬೇಗ
ದೇವಸ್ಥಾನ ಕರ್ಕೊಂಡು ಹೋಗ್ಬಿಟ್ರು
ನಮ್ದು ಬೆಳಗ್ಗೆ ಲೊಕೇಶನ್ ಚೇಂಜಸ್.
ದೇವಸ್ಥಾನಕ್ಕೆ ಹೋಗಿರ? ಆಯ್ ಸುಮ್ನೆ ಯಾಕೆಲ್ಲ ಯಾಕೆ ಏನಾಯ್ತಲ್ಲ?
ಅಲ್ಲಿಂದ ವಾಪಸ್.
ಹಾ ಯಾಕ್ಲಾ ಸೀತಾನಾ? ಸೀತಾ ಇದೆ, ನೀರ್ ಕುಡ್ಸೋ. ಓಯ್
ಸುಮ್ಮನೆ
ತಗ ಚರ್ಬಿ ತಿನ್ನು, ತಳ ಚರ್ಬಿ ತಿನ್ನು.
ಸುಮ್ ತಿಂದ ಮಚ್ಚಿರೋ.
ಯಾಕೋ ಇವಾಗ ತಾನೇ ಊಟ ಎಲ್ಲ ಮುಗೀತು. ಇವಾಗ ಸೀದಾ ನಮ್ಮ ಮನೆಗೆ ಹೋಗೋದಯ್ಯ. ಆಲ್ರೆಡಿ ನಮ್ಮ ಹುಡುಗರು ಗಾಡಿ ಎತ್ತವ್ರೆ.
ನಿನ್ ಫೋನಲ್ಲಿ ಸಾಂಗ್ ಹಾಕು.
ಇವಾಗ ತಾನೇ ಊಟ ಅಲ್ಲಿಂದ ಮುಗಿಸ್ಕೊಂಡು ಸೀದಾ ಮನೆಗೆ ಬಂದು ಹಂಗೇನೆ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಗಾಯ್ಸ್. ಯಾರ್ಯಾರು ಈ ಲಾಗ್ ನೋಡ್ತಿದ್ದೀರಾ ಲೈಕು ಶೇರು ಕಮೆಂಟು, ಹಂಗೇನೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆ, ಸಿಗೋ ಮತ್ತೆ ಮುಂದಿನ ಲಾಗಲ್ಲಿ ಸಿಗ್ತೀನಿ ಗಾಯ್ಸ್. ಯಾರ್ಯಾರು ನನ್ನ ಲಾಗ್ ನೋಡಿಲ್ಲ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. Okay, bye.